ಕೊಂಡ್ರು ಮತ್ತು ನಿಮಗೆ ಯಾರಿಂದ ಉದ್ದ- ಈ ಒಂದು ಬಂದ್ ಕರೆಗೆ ನೀವು ಆಲ್ರೆಡಿ ಘೋಷಣೆ ತಾಲೂಕು ತುಂಬಾ ತಾವು ಮಾಡಿದ್ರಿ. ಆ, ತಾವು ಈ ವಿಷಯವನ್ನ ಯಾರ ಜೊತೆ ನಿರ್ಣಯ ಮಾಡ್ಕೊಂಡ ಆ, ಈ ಒಂದು ವಿಷಯವನ್ನು ತಮಗೆ ತಿಳಿಸಿದ್ರು?
ಈ ನಿಟ್ಟಿನಲ್ಲಿ ನಮ್ಮ ರೈತ ಸಹೋದರರು ರೈತ ಸಹೋದರರು ಸಾಕಷ್ಟು ಜನಸಾಗರದೊಂದಿಗೆ ಗುರ್ಲಾಪುರ ಕ್ರಾಸ್ ಅಲ್ಲಿ ನಮ್ಮದೇ ಆದಂತ ಒಂದು ಸಂಘಟನೆ, ರೈತ ಸಂಘಟನೆ ಒಂದು ಹೋರಾಟ ನಡೆದೈತಿ. ಆ ಹೋರಾಟದಲ್ಲಿ ಸಕ್ಕರೆ ಸಚಿವರು ಬಂದು ಪಾಲ್ಗೊಂಡು ತಮ್ಮ ಅನಿಸಿಕೆಯನ್ನ ಹೇಳಿದ್ರು ನಮ್ಮ ಸಂಘಟನೆ ಮುಖಂಡರಿಗೆ. ಆ ಸಂಘಟನೆ ಮುಖಂಡರು ಶಶಿ ಗುರೂಜಿಯವರ ಆಜ್ಞೆಯ ಆದೇಶದ ಮೇರೆಗೆ ನಾವು ಇಲ್ಲಿ ಎರಡು ದಿವಸ ಮುಂದಕ್ಕೆ ಮುಂದೆ ಹಾಕಿ ಹಾಕಕ್ಕೆ ಇಚ್ಛೆ ಪಟ್ಟಿದ್ದೀವಿ.
ಅಂದ್ರೆ ಈ ಮುಂದೆ ಈ ಈ ಒಂದು ಪ್ರತಿಭಟನೆಯನ್ನ ನೀವು ನೆಕ್ಸ್ಟ್ ನಿಮ್ಮ ಈ ಬೆಲೆಯನ್ನ ನೀವು ಘೋಷಣೆ ಅವರು ಸರ್ಕಾರದವರು ಮಾಡ್ಲಿಲ್ಲ, ಎರಡು ದಿನಗಳು ನಿಮ್ ಕಾಲಾವಕಾಶ ಕಾಲಾವಕಾಶ ತಗೊಂಡಾರ, ತಾ ಯಾವ್ದಾರ ಒಂದು ದುರುದ್ದೇಶದಿಂದ ತಗೊಂಡಿರ್ಬೋದು, ಅಥವಾ ಮುಂದೆ ನೀವು ಈ ಒಂದು ಟೂಲ್ ನಾಕಕ್ಕೆ ಹೋಗಿ ನೀವು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ವಿಷಯವನ್ನ ಮತ್ತೆ ರೈತರಿಗೆ ಹೇಳಿ ನೀವು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ತಾವು ಮಾಡ್ತೀರಿ ಮಾಡ್ತೀರೇನೋ ಅಥವಾ ಇಲ್ಲ?
ನಿರಂತರವಾಗಿ ಈ ಹೋರಾಟವನ್ನು ಮಾಡ್ತೇವೆ. ಇವಾಗ ಇಲ್ಲಿ ಸರ್ಕಲ್ ಅಲ್ಲಿ ಮಾಡೋದೇವ್ರಿ. ಇನ್ನು ಬರುವ ದಿನಮಾನಗಳಾಗ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣವನ್ನು ಬಂದ್ ಮಾಡುವಂತದ ನಾವು ಕಾರ್ಯರೂಪಕ್ಕೆ ಬರ್ತೇವೆ.
ನೋಡಿ ಸರ್, ಇನ್ನೊಬ್ರು ಯಾರೋ ಮತ್ತೊಬ್ಬರು ಬ- ರಾಜ್ಯ ವ್ಯಕ್ತಿ ಮುಖಂಡರು ಬಂದು ತಮ್ಗೆ ಇನ್ನೂ ಎರಡು ದಿವಸ ಅವಕಾಶ ಕೊಟ್ರೆ ಹೇಗೆ ಕೂಡ್ರಿ ಅಂತ ಕೇಳಿದ್ರೆ?
ಇನ್ನು ಇಲ್ಲಿವರೆಗೆ ಅವಕಾಶ ಇತ್ತು. ತಾಳ್ಮೆ, ರೈತನಲ್ಲಿ ತಾಳ್ಮೆ ಇದ್ದಷ್ಟು ಯಾರಲ್ಲೂ ತಾಳ್ಮೆ ಇಲ್ಲ. ಅದು ತಮ್ಮ ಗಮನಕ್ಕೂ ಐತ್ರಿ. ಆ ತಾಳ್ಮೆಯನ್ನ ಪರೀಕ್ಷೆ ಮಾಡಕ್ ಹೋದ್ರ ಆ ತಾಳ್ಮೆ ಅವ್ರಿಗೆ ಕಿಚ್ಚಾಗಿ ಬೆಂಡ್ ಹತ್ತೈತ್ರಿ. ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ.
ಇನ್ನು ಮುಂದೆ ಯಾವುದೇ ರೀತಿ ನಿಮ್ಗೆ ಕಾಲಾವಕಾಶ ಕೇಳಿದ್ರೆ ನೀವು ಯಾವುದೇ ರೀತಿ ಕೊಡುವುದಿಲ್ಲ, ಇಲ್ಲ.
ಅವಕಾಶ ಇಲ್ಲ, ಆಸ್ಪದನೂ ಇಲ್ಲ.
ಮುಂದೆ ನೀವು ಪ್ರತಿಭಟನೆಯನ್ನು ಮುಂದುವರಿಸ್ತೀರಿ, ಉಗ್ರವಾದ ಹೋರಾಟವನ್ನು ಮಾಡ್ತೀರಿ.
ಖಡಾಖಂಡಿತವಾಗಿ ಮುಂದುವರಿಸ್ತೇವೆ.
ಓಕೆ,
ಉಗ್ರವಾದ ಹೋರಾಟ ಮಾಡ್ತೀವಿ.